ಸಾಲಿಲ್ಲ ನೀಕಿದ
ಸಾಲಿ ಬಿಟ್ಟು ಯಾದಗಿರಿಗೆ ಹೋದ್ನಿ ಅಂದ್ರೆ ನಿಂದ ಗನ್ನ ಸ್ಥಳಕ್ಕೆ.
ಯಶ ಮಾಲಕ ಅಲ್ಲ. ಒಂದ್ ಅನಿಕೆ ತಗೊಳಕ್ ಅಲ್ಲಿಂದ ಅಲ್ಲಿ ನೋಡ್ರಿ, ಪೂರಾ ಪಬ್ಲಿಕ್ ನಿಂತು ಬಿಟ್ಟಿತ್ತು. ಅದು ಒಂದು ಕಾರ್ ಸಲಾಗ ನಿಂತದ್ ನೋಡ್ರಿ. ಕೈ ಹಾಕ ಆತ ಕೊನೆಯಾಗಿರ್ತಾವ.
ಆರಾಮಿನಪ್ಪ ಯಪ್ಪ.
ತಿನ್ ಇಲ್ಲಿ ತಿನ್ಬೇಡ ಮನ್ಗೆ.
ಚಲೋತಾವ.
ನಮ್ಮ ಅವ್ವ ಪಾಪ ಕೆಲಸ ಮಾಡಿ ಬಂದಳ ನೋಡ್ರಿ. ಈಗ ರಾತ್ರಿಗೆ ಬಂದಳ. ಮುಂಜಾನೆ ಎಷ್ಟು ಹೋಗ್ಯಾಳಪ್ಪ ಆಯಿ?
ಒಂಬತ್ತು.
ಮುಂಜಾನೆ ಒಂಬತ್ತುವರೆ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಶುಭೋದಯ. ಇವತ್ತು ನೋಡ್ರಿ ನಮ್ಮ ಆಯಿ ಬಂದಳು, ತೋರಿಸ್ತೀನಿ ಬರ್ರಿ. ದುಕಾನ್ಗೆ ಹೋಗಿಲ್ಲ, ಯಾಕಂದ್ರೆ ದುಕಾನ್ ಬಂದದಲ್ಲ, ಅದ್ರ ಸಲಾಗಿ ಅವ್ರ ಮನೆಗೆ ಹೋಗ್ಯಾಳ, ಬರ್ತಾಳೆ ಈಗ. ಆ ಕಡೆ ನಮ್ಮ ಅಣ್ಣವ್ರ ಮನೆಗೆ ಹೋಗ್ಯಾಳ ಬಗ್ಲಾಗ. ಲಕ್ಷ್ಮೀ ನಾವಿಬ್ಬರೇವಿ, ಯಾರಿಲ್ಲ ಮನ್ಯಾಗ, ಯಾರಿಲ್ಲ ಯಾರಿಲ್ಲ, ನಾವಿಬ್ಬರೇವಿ. ಚಿನ್ನಿ ಅವರು ಎಲ್ಲರ ಸಾಲಿಗೆ ಹೋಗ್ಯಾರ ನೋಡ್ರಿ. ಪವಿ ಬವಿ ಕಳ್ಳ ಎಲ್ಲರ ಸಾಲಿಗೆ ಹೋಗ್ಯಾರ. ನಾ ಒಬ್ಬತ್ನೇ ಇನ್ ನೋಡ್ರಿ. ಇಷ್ಟೊತ್ತಕ ಮುಂಜೆ ಅಲ್ಲಿ ಗುಡಿ ಬಲ್ಲಿ ಕುಂತಿದ್ದೆ, ಹನುಮಂತರ ಗುಡಿ ಬಲ್ಲಿ. ಏನಂದ್ರ ಬ್ಲಾಗ್ ಎಡಿಟ್ ಜಿಗ್ಗೇದು ಮಾಡ್ಕೊಂತ ಕುಂತೀನಿ. ಇನ್ನು ಅದೇ ಕೆಲಸ ಮಾಡ್ಲತ್ತಿದೆ. ನಮ್ಮ ಅವ್ವ ಎಲ್ಲಿಗೆ ಹೋಗ್ಯಾಳ ಅಂದ್ರ ಹತ್ತಿ ಬಿಡ್ಸಕ್ ಹೋಗ್ಯಾಳ ನೋಡ್ರಿ. ಕೆಲಸ ಕೆಲ್ಸಕ್ಕೆ ಹೋಗ್ಯಾಳ. ಹೋಗ್ಬೇಡ ಅಂದೆ ಅಂದ್ರ ಆಕಿ ಮನ್ಯಾಗ ಬ್ಯಾಸರಿಗೆ ಬರ್ತದ, ಸ್ವಲ್ಪ ರೊಕ್ಕ ಬಿ ಆಗ್ತದ ಅಂತಂದು ಆದಳು. ನಾನು ಒಂಥರ ಇಲ್ಲಿಗೆ ಹೋಗಂಗಿಲ್ಲ, ದುಕಾನ್ ಬಂದದ ಈಗ ಒಂದು ವಾರ ಆ ಕಡೆ ಈ ಕಡೆ. ಬರೋ ಸೋಮವಾರ, ಇವತ್ತು ಸಂಡೇ, ಇವತ್ತು ಸೋಮವಾರ, ಅದು ಬರೋ ಸೋಮವಾರ. ಅದಕ್ಕೆ ಸ್ವಲ್ಪ ಬ್ಲಾಗನ್ನ ಮಾಡಿದ್ರಾಯ್ತು, ದಿನ ದಿನ ಏನು ಯೋಚನೆ ಮಾಡಿ ಸ್ವಲ್ಪ ಬ್ಲಾಗ್ ಭೀ ಬೇರೆ ಥರ ಆಗ್ತದಂತ ಸ್ವಲ್ಪ ಅದೊಂದು ಐಡಿಯಾ ಅದ. ಇನ್ನೊಂದು ವಾರ ತನಕ ನೋಡ್ಬೇಕು. ಮತ್ತು ನೋಡ್ಬೇಕು, ಸ್ವಲ್ಪ ವಿಡಿಯೋ ಎಡಿಟ್ ಜಗ್ಗಿ ಅವು ಭೀ ಕಂಪ್ಲೀಟ್ ಮಾಡ್ಕೋಬೇಕು. ಯೋಚನೆ ಸ್ವಲ್ಪ ಚಲೋ ಬರ್ತದೆ ಈಗ, ಚಲೋ ಮಾಡ್ಬೇಕು, ಯೋಚನೆ ಮಾಡ್ಬೇಕು. ಈಗ ಒಂದು ವಾರ ತನಕ ಏನೇನು ಪ್ಲ್ಯಾನಿಂಗ್ ಅದೆಲ್ಲ ಅಷ್ಟು. ಈಗ ಬೇರೆ ಕಡೆ ಕೆಲ್ಸಕ್ಕೆ ಹೋಗೋಕಂತ್ರ ಆಗಲ್ಲ, ಯಾಕಂದ್ರೆ ನಮ್ದು ಕೆಲಸನೇ ಮಸ್ತ್ ಅದ. ಈಗ ವಿಡಿಯೋ ಎಡಿಟ್ ಮಾಡಬೇಕು, ಯೋಚನೆ ಮಾಡಬೇಕು, ಸ್ವಲ್ಪ ಪೆಂಡಿಂಗ್ ಜಗ್ಗಿ ಅವು ಕಂಪ್ಲೀಟ್ ಮಾಡಿಬಿಡ್ಬೇಕು ಈಗ ಒಂದು ವಾರದಾಗ. ಏನು ಉಳಿಸ್ಬಾರ್ದು, ಇನ್ಸ್ಟಾಗ್ರಾಮ್ ಬಿಡವು ಅವು ಬಿಡವು. ಅದ್ರ ಸಲುವಾಗಿ ನಮ್ಮ ಮಾಯಿ ಬಂದಾಳ, ಈಗ ತೋರಿಸ್ತೀನಿ ಹಿಂದ ಕಡೆಗೆ. ಆ ಕಡೆ ಮನೆಗೆ ಹೋಗ್ಯಾಳ, ನಾ ಆ ಕಡೆ ಹೋಗಲ್ಲ, ಅದ್ರ ಸಲುವಾಗಿ ಇಲ್ಲೇ ಇನ್ನಿ. ನಾ ಹೋಗಿದ್ದೆ ತೋರಿಸ್ಬೇಕಂತ, ಆದ್ರೆ ಆ ಕಡೆ ಹೋಗ್ಯಾಳ ಅಂತ. ನೀ ಕಾಕಿ ಬೆಲೆ ಹೋಗ್ಯಾಳ ದುಕಾನ್ ಬಲಿ. ಹಾಂ ಮತ್ತೆ ಹಾಂ ಅಲ್ಲೇ ಹೊಂಟೀನಿ. ಆಯ್ತು ಊಟ? ಹಾಂ ಆಯ್
ಹಾಂ, ಆಯಪ್ಪ, ಆರಾಮಿನಪ್ಪ, ಆರಾಮಿನಪ್ಪ ಯಪ್ಪ.
ಅರ ಹತ್ತು ಕೊನೆಯಾಗಿರ್ತಾವ. ಇಲ್ಲಿಂದ ಜಾಗ ಇಲ್ಲ, ಅಲ್ಲಿ ಅಲ್ಲಿ ನಿಂದ್ರಿಸ್ಲಕ್ ಜಾಗ ಇಲ್ಲ. ಮಲ್ಕಾಸು ಸರಿ ಸರಿ ಬಂದಿಲ್ಲ ಅಲ್ಲಿ ಇನ್ನ ಆಟ ಕಿತ್ತನ ಮೇಲೆ ಕೊಡ್ರಿ ಈಗ. ಅಲ್ಲಿ ಪೂನಾನಲ್ಲ ಆತಗ.
ಹಾಂ,
ಬಾ ಇಲ್ಲಿ ಬರ್ತೀನಿ ನಾ. ಹಿಂಗೆ ಅಕ್ಕ, ಹಿಂಗೆ ಹಿಂಗ್ ಬೇಡ, ಹಂಗ ಬಾ, ಹಂಗ ಬಾ, ದಾರಿಲ್ಲ. ನೋಡ್ರಿ ನಮ್ಮ ಆಯಿಗೆ ಬಿಡಕ್ ಹೊಂತೀನಿ ನೋಡ್ರಿ. ಬಸ್ಸಿಗೆ ಏರ್ಸ್, ಆಟಕ್ಕೆ ಗುಡುಗುಳಿಗೆ ಏರಿಸ್ತೀನಿ. ಈ ಕಡೆ ಬಾ, ಈ ಕಡೆ ಬಾ, ಅಲ್ಲಿ ಬೇಡ.
ಇಲ್ಲೇ ಕುಂದಿರ್ತಾನೆ, ಇಲ್ಲೇ ಕುಂದಿರ್ತಾನೆ.
ಏನಂತ ತೊಂತೀರ ಏನು?
ಆಕಿ ನಿಮ್ಮ ಸೊಸಿ ಬಜ್ಜಿ ಅದಾಳ, ಬಜ್ಜಿ ಅಂತ ತಗೊಂಬಂದಿದ್ದ.
ಆಯ್ತ ಬರ್ತೀಯ ಬಾ. ಕೈತ ಇಲ್ಲಿ ನೋಡ್ರಿ, ಬಜ್ಜಿ ತರಕ್ ಹೊಂತೀವಿ ನೋಡ್ರಿ. ಈಕಿ ನಮ್ಮ ಮಾಮನ್ ಮಗಳು ನೋಡ್ರಿ. ಬಜ್ಜಿ ತಗೊಂಬರ್ಬೇಕಂತ ಅದ್ರ ಸಲುವಾಗಿ ಬಂದಿನಿ. ಬಾ ಬಜ್ಜಿ ಬೀಸ್ಕಿ ಪಾರ್ಸಲ್. ಏನಂತ ತೊಂತೀಯ? ಬಜ್ಜಿ ಅಷ್ಟೇ ಬೇಕಾ, ಬೇರೆದೇನ್ ಬೇಡ? ಬಾ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಬೈ ಪಾರ್ಸಲ್ ಬೀಸ್ಕಿ ಬಜ್ಜಿ ಪಾರ್ಸಲ್ ಕುಡಿಲ್ಲ. ಬೀಸ್ಕಿ ಬಂದವ ಬೀಸ್ಕಿ. ಬಜ್ಜಿ ತಗೊಂಡಿ ನೋಡ್ರಿ ಇಪ್ಪತ್ತು ರೂಪಾಯಿ. ಯಾಕಂದ್ರ ಅವ್ರು ಆಯಿ ಹೇಳಿದಳು ನಿಮ್ಮ ಅಕ್ಕಗ್ ಬೇಕಂತ ಇವ್ರಿಗೆ ಪಾಪ. ಹಾ, ಒಂದ್ ಹನಿ ಕೇಕ್ ಕೊಡೋಣ ಪಾರ್ಸಲ್ ಹತ್ತು ರೂಪಾಯಿ. ಒಂದ್ ಹನಿ ಕೇಕ್ ತಗೊಳತ್ತೀವಿ, ಯಾಕಂದ್ರ ಸುಮ್ಮನೆ ಅಲ್ಲಿ ಹೋಗಿ ತಿನ್ಲಿ ಪಾಪ. ಅದ್ರ ಸಲುವಾಗಿ ಈಕಿಗೆ ಅದ ಹನಿ ಕೇಕ್. ಬಜ್ಜಿ ತಗೊಂಡಿವಿ, ಕೇಕ್ ತೊಂದದು
ಯಾಕೆ ತಗೊಂಡಾಳ?
ಎಲ್ಲ ನಾನೇ ಕೊಡ್ಸೀನಿ ಕೇಕ್ ಇರ್ಲಿ ಅಂತ. ಬಜ್ಜಿ ಕೇಕ್ ಇನ್ನು ಬರ್ಲಿ, ಆಟ ಬರ್ಲಿ,
ನಾವು ಹೋಗ್ತೀನಿ, ಹೋಗ್ತಲ್ಲಿ ನಾ ಕಲ್ಲಿ ನಿಂದಿರ್ತಾವ ಆಟ ಇದು. ಈ ಕಡೆ ದಾಟಾಗಿಲ್ಲ, ಕಡೆ ಕುಂದಿರ್ತೀನಿ. ನಾ ಏರ್ ನಾ ಏರಿ ಹೋಗ್ತೀನಿ.
ನಿಂದ್ರ ಬರ್ಲಿ, ಏರ್ಸಿ ಹೋಗ್ತೀನಿ ನೋಡ್ರಿ. ಆಟದ ಸಲ ಕುಂತೀವಿ, ಆಟ ಏರ್ಸ್ಕೇಸಿಂದ ಹೋಗ್ತೀನಿ ನಾನು ನಮ್ಮ ಆಯಿಗೆ. ಕೌಸ್ಗನ್ ಕೊಟ್ಟಾರನ?
ಯೋ ಎಷ್ಟು ಆಯ್ತು ನೋಡು.
ತಿನ್ ಇಲ್ಲಿ ತಿನ್ಬೇಡ,
ಎಲ್ಲಿ ಚಲತಾವ?
ಮನೆಗೆ ಹೋಗಿ ಮನೆಗೆ ಹೋಗಿ ತಿನ್ನಮ್ಮಂತ ಬಿಡು.
ಅದಕ್ಕೆ ಬಂದಿದ್ದೆವು ನೀನು. ಚಲತಾವ ನೋಡು ಹೋಸ.
ಸಾಲಿಲ್ಲ ನೀಗಿದು.
ಸಾಲಿ ಬಿಟ್ಟು ಯಾತಗಿರಿ ಹೋದ್ನಿ ಅಂದ್ರೆ ನನ್ನಿಂದ ಗನ್ನ ಚಳಕಿ.
ಹ್ಮ್ ನೋಡ್ರಿ, ಆಟೋ ಬಂದಿಲ್ಲ, ಆಟೋ ಸಲ ಕುಂತೀವಿ. ಆಟೋ ಏರ್ಸ್ಕೇಸಿಂದ ಹೋಗ್ಬೇಕು ಈಗ. ಗುಡುಗುಡಿ ಬರ್ತದೆ, ಗುಡುಗುಡಿ ಸಲ ಹೋಗ್ಬೇಕು ನೋಡ್ರಿ. ಬಸ್ಸಿಗೆ ಏರ್ಸ್ಬೇಕಿತ್ತ, ಆದ್ರೆ ಏರ್ಸಲ್ಲ, ಯಾಕಂದ್ರೆ ಗದ್ಲ ಬಾಳ ಇರ್ತದೆ ಬಸ್ನಾಗ. ಅದ್ರ ಸಲ ಮೊದ್ಲೇ ಮುದುಕಿ ಆಳಲ್ಲ, ಅದ್ರ ಸಲ ಮೆತ್ತಗಾಗ್ಯಾವ ಪಾಪ. ಬಸ್ಸಿಗೆ ಆಗಲ್ಲ. ಆಟೋ ಬರೋಲ್ಲ, ಗುಡುಗುಡಿ ಬರೋಲ್ಲ. ರೋಡಿಗೆ ನಿಂದಿರ್ಸ್ಯಾರ ನೋಡ್ರಿ ಇರೋ ಉಂಟು ನೋಡ್ರಿ. ರೋಡಿಗೆ ಗಾಡಿಗಳು ನಿಂದಿರ್ಸ್ಯಾರ, ಬಸ್ಸಿಗೆ ದಾರಿ ಇಲ್ಲ ನೋಡ್ರಿ ಬರೀ. ಹಾ ಅದೇ ಮತ್ತೆ ಈಗ ಏಸಂತ ತೆಗ್ತೀರಿ, ತೆಗಿ ತೆಗಿ ಅಂದ್ರಾಗ ಆ ಕಾರ್ ಅಲ್ಲೇ ನಿಂತಿತ್ತು. ಇದು ಗಾಡಿ ಅರ್ಧದೇ ನಿಂತದ, ಹಂಗೆ ಹೋಗ್ಲತ್ತ ನೋಡ್ರಿ. ತಗ ಬಸ್ಸಲ್ಲಿ ನಿಂತದ ಪಾಪ. ಏ ಪಬ್ಲಿಕ್ ಐತಿ ಇಲ್ಲಿ ಅಂತ ಪೂರ. ಅಲ್ಲಿಂತ ಅಲ್ಲಿ ನೋಡ್ರಿ ಪೂರ ಪಬ್ಲಿಕ್ ನಿಂತು ಬಿಟ್ಟಿತ್ತು. ಅದು ಒಂದ್ ಕಾರ್ ಸಲಾಗ ನಿಂತದ ನೋಡ್ರಿ. ಕಾರ್ನಾಗ ಯಾರು ಡ್ರೈವರ್ ಆನಿಲ್ಲ? ಹಾ, ನಾನ್ ಡ್ರೈವರ್ ಆನ್. ಗಾಡಿ ಬರ್ತದ ಮತ್ತೆ
ಅಯ್ಯಯ್ಯೋ, ಯಾಕೆ ಹೋಗ್ತದ ಆಟ?
Hattikuni ಹೋಗಲ್ಲ.
ನೀನ್ ನಿಂದಿರ್ಬೇಕಾದ್ರ ನೀನ್ ನಿಂದಿರ್ಬೇಕು.
ಹೋಗ್ಲಾ?
ಇಪ್ಪತ್ತು ರೂಪಾಯಿ ಅವ ಇದ್ರ ಪಣ ಇರ್ಲಿಕ್ಕೆ ಸಾಕು.
ಹಾ ಹೋಗ್ಲಾ? ಪೂರ ಪಬ್ಲಿಕ್ ಅದ್ ನೋಡ್ರಿ ಈಗ. ಒಬ್ಬ ಆಟೋ ಗಾಡಿಗಳಿಗೆ ಯಾರು ಸಿಗ್ಲಿಲ್ಲ. ಮತ್ತೆ ಅಲ್ಲಿ ಬಸ್ ಬರ್ಲತ್ತಿತ್ತಲ್ಲ ಅವಾಗ. ಮತ್ತೆ ಬಸ್ಸಿಗೆ ನಾನೇ ಗಾಡಿಗಳು ಎರಡ್ ಮೂರ್ ಗಾಡಿ ನಿಂತ ಒಬ್ರು ತೆಗಿವಲ್ರಿ ಇಲ್ಲಿ ಕಾಣ ಕಾಣ. ಮತ್ತೆ ಗಾಡಿ ನಾನೇ ಹೋಗಿ ಕಿಸಿಂದ ಗಾಡಿ ತೆಗದೆ ಬಸ್ ತೋರ್ಸಿದ್ಮೇಲೆ ನಿಮಗೆ ಮೂರ್ ಗಾ ಎರಡ್ ಗಾಡಿ ನಿಂತಿದ್ವಿ ಮುಂದ, ಎರಡ್ ಗಾಡಿ ತೆಗ್ತಿದೆ. ಬರೀ ಅವ್ರದವ್ರೆ ಜಗಳ ಆಡ್ಲತ್ತಾರ, ಒಟ್ಟ ಗಾಡಿ ತೆಗಿವಲ್ರು. ಬಸ್ ಬರಲ್ಲ ಅದ ಹಂಗೆ ಗಾಡಿ ತೆಗ್ದ್ರೆ ಖಾಲಿ ಆಗ್ತದೆ ಜಾಗ, ಬಸ್ ಹೋಗ್ತದೆ. ಬಸ್ ಹೋದ್ರೆ ಎಲ್ಲರೂ ಹೋಗ್ತಾರೆ ನೋಡ್ರಿ. ಎಂತ ಜನ ನೋಡ್ರಿ ಜಗತ್ತದಾಗ. ತಾವು ತಮ್ಮ ದಾರಿ ತಾವೇ ಮಾಡ್ಕೊಳಕ ಗೊತ್ತಿಲ್ಲ ಅವ್ರಿಗೆ.
ಮತ್ತು ಮಂದಿ ಮ್ಯಾಗ ಜಾಸ್ತಿ ಆಗ್ತಾರೆ ಮಂದಿ, ಅವ್ರ ಸಲಾಗ ಐತಿ ಇವ್ರ ಸಲಾಗ ಐತೆ ಅಂತ. ಫಸ್ಟ್ ತಮ್ಮ ಸಲಗ ಕರೆಕ್ಟ್ ಮಾಡ್ಕೊಂಬ ತಮ್ಮದಕ್ಕೆ, ಆಮ್ಯಾಗ ಬೇರೆಯವ್ರದ್ದು ಹಚ್ಕೊಂಡ್ಬಿಡ್ಬೇಕು. ಈ ಐವತ್ತು ರೂಪಾಯಿ ಇತ್ತು ನೋಡ್ರಿ, ಅದ್ರ ಅದ ಐವತ್ತು ರೂಪಾಯಿ ನಮ್ಮ ಅವ್ಗೆ ನಮ್ಮ ಆಯಿಗೆ ಕೊಟ್ಬಿಟ್ಟಿ ನೋಡ್ರಿ. ಯಾಕಂದ್ರ ಅದ್ ನಮ್ಮ ಅವ್ವ ಕೊಟ್ಟು ಹೋಗಿದ್ದೇವೆ, ಮುಂಜಾನೆ ಕೆಲ್ಸಕ್ಕೆ ಹೋಗಿದ್ದೇವಲ್ಲ, ಆ ಸಲ ನಮ್ಮ ಆಯಿ ಬಂದಿದ್ದಳು. ಬಜ್ಜಿ ಕೊಡ್ಸು ಅಂತಂದ್ರ ಅಪ್ಪರಿಗೆ ಬಜ್ಜಿ ಕೊಡ್ಸಿದೆ, ಮತ್ತೆ ಕೇಕ್ ಕೊಡ್ಸಿದೆ. ಮೂವತ್ತು ರೂಪಾಯಿ ಐತಿ, ಇನ್ನೂ ಇಪ್ಪತ್ತು ರೂಪಾಯಿ ಉಳಿದಿದ್ದವು. ಆ ಇಪ್ಪತ್ತು ರೂಪಾಯಿ ನಮ್ಮ ಆಯಿಗೆ ಆಕಿನೇ ಕೇಳಿದಳು, ಆಟಕ್ಕೆ ಆಟಕ್ಕೆ ರೊಕ್ಕ ಕೊಡು, ಆ ಒಂದು ಇಪ್ಪತ್ತು ರೂಪಾಯಿ ಇದ್ರ ಕೊಡು ಅಂತಂದಳು. ಕರೆಕ್ಟ್ ಇಪ್ಪತ್ತು ರೂಪಾಯಿನೇ ಉಳಿದಿದ್ದವು. ಆ ಇಪ್ಪತ್ತು ರೂಪಾಯಿ ಕೊಟ್ಟೆ ನೋಡಿ. ಐವತ್ತು ರೂಪಾಯಿ ನಮ್ಮ ಅವ್ವ ಕೊಟ್ಟದ್ದು ಬರಬರ ಇತ್ತು. ಪೆಟ್ರೋಲಿಗೆ ಚಾವಿಗೆ ಆಗ್ತಿತ್ತು, ಆದ್ರೆ ನಮ್ಮ ಆಯಿಗೆ ಐತಿ ಚಲೋ ಐತೆ ಅಂದಾನ. ಈಗ ಒಳ್ಳೆ ಕೆಲ್ಸಕ್ಕೆ ಯೂಸ್ ಐತಲ್ಲ, ಅದನ್ನು ಚಲೋ ಇತ್ತು. ಫಾಲ್ತು ಸಲಗಂತ್ರ ಖರ್ಚಾಗ್ಲಿಲ್ಲ. ಇಲ್ಲ ನೋಡ್ರಿ, ಈತನ ಹೆಸ್ರು ಏನಂದ್ರ, ನಿನ್ನ ಹೆಸ್ರೇನಪ್ಪ? ಏನ್ ನಿನ್ನ ಹೆಸ್ರು?
ಮಣಿ ಅಂತ.
ಮಣಿಕಂಠ ನೋಡ್ರಿ ಈತನ ಹೆಸ್ರು. ಬಗಲನ್ ಮನೆಗೆ ಬಂದನ, ಈ ಕಡೆ ಕಳ್ಳ ಹಿಡ್ಕೊಂಡ್ ಬಂದನ ನೋಡ್ರಿ ಈತಗ. ಈತ ನೋಡ್ರಿ, ಈತ ನೋಡ್ರಿ, ಈತ ನೋಡ್ರಿ ರುಬ್ಬಗುಂಡ ರುಬ್ಬಗುಂಡ ಆಗ್ಯಾನ ನೋಡ್ರಿ.
ಎತ್ತ ಎತ್ತ ಎತ್ತಾಕ್ ಬರೋದ್ರಿ ಅವ್ವ ಎಷ್ಟು ಮೂವತ್ತು ಕಿಲೋಮೀಟರ್ ದೂರ.
ನಿನ್ನ ಹೆಸರೇ ರುಬ್ಬಗುಂಡು. ನನ್ನ ಹೆಸರೇನು? ನನ್ ಮಾಲಕ ಅಲ್ಲ, ಮಹೇಶ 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 ಮಹೇಶ.
ಅನು ಮಹೇಶ್
ಬಾ ಇಲ್ಲಿ ಬಾ.
ಮಹೇಶ ಅಂತ
ಶೇಷ ಶೇಷ ಮಾಲಕ ಅಲ್ಲ. ಕುರ್ಕುರಿ ಕೊಡ್ತಾನೆ ನನಗೆ ಒಂದು. ನನಗೊಂದು ಕುರ್ಕುರಿ ಕೊಡಪ್ಪ, ಒಂದು ಕುರ್ಕುರಿ ಕೊಡು.
ನನಗದು ಕೊಡು,
ನಿನಗೆ ಎರಡು ಕೊಡ್ತೀನಿ.
ನನಗೆ ಕೊಡಲ್ಲ, ಅಣ್ಣ ಕೊಡಲ್ಲ.
ನನಗೆ ತಮ್ಮಗ ತಮ್ಮ ಕೊಡಲ್ಲ. ಓಡಿ ಹೊಂಟ ನೋಡ್ರಿ ಈಗ ಕುರ್ಕುರಿ ಕೇಳಿದ್ರೆ. ಬಾ ನೋಡ್ರಿ, ಈಗ ಬುಚ್ಚಿ ನೋಡ್ರಿ ಬಾತ್ರೂಮ್ ಮಾಡಕ್ಕೆ ಇಷ್ಟ ಕಟ್ಟಿ ಹಾಕಿತ್ತು ಇದಕ್ಕೆ. ನೋಡ್ರಿ ಮನೆಗಿದ್ರ ಯಾಕೆ ಬೋರ್ ಹೊಡಿತದಂದ್ರೆ ಇದಕ್ಕೆ ಬೋರ್ ಹೊಡಿತದ ನೋಡ್ರಿ. ಮೈಂಡ್ ಓಡಲ್ಲ ಮನೆಗಿದ್ರ. ನಾನೇನು ನಂದೇ ನಡಿತೀವಿ ಇವತ್ತು ನಾಳೆ ಏನೋ ಎರಡು ಎರಡು ದಿನ ನಡೀತದ. ಯಾಕಂದ್ರೆ ಎಡಿಟ್ ಮಾಡೋದು ಜಾಸ್ತಿ ಆ ಬ್ಲಾಗ್ಗಳು, ಅವು ಎಡಿಟ್ ಮಾಡ್ಕೊಂತ ಮುಂಜೆ ಇವತ್ತು ಫುಲ್ ಎಡಿಟಿಂಗ್ ಆಗ್ಯದ ನೋಡ್ರಿ ಟೈಮ್ದಾಗ. ಪೂರ ಮನೆಗಿದ್ದು ಫುಲ್ ಇಡೀ ಇಷ್ಟೊತ್ತಾಕ ಆಗ್ಯದ. ಅದ ನಮ್ಮ ಆಯಿ ಬಂದಿದ್ದಳು, ಅದು ಬಿಟ್ರು ಖಾಲಿನೇ ಕುಂತಿಲ್ಲ ಸ್ವಲ್ಪ ಬಿ. ಏನು ಬೇರೆದು ಇನ್ಸ್ಟಾಗ್ರಾಮ್ ಏನು ಓಪನ್ ಇಲ್ಲ, ಬರೀ ಎಡಿಟಿಂಗ್. ಎಲ್ಲಿಗೆ ಹೊಂಟಿತ್ತು? ಎಲ್ಲಿಗೋ ಬಾ ಪಾ, ಎಲ್ಲಿಗೆ ಹೊಂಟಿ? ಏನು ಆಟ ಆಡಮ್ರಿ?
ಕರೆಂಟ್ ಬರ್ತಕ್ಕಷ್ಟೇ.
ಬಾ ಅಪಾರಕ್ಕೆ ಬೇಕ್ರಿ, ಅಪಾರಕ್ಕೆ ಬೇಕ್ರಿ.
ಮಣಿ ಬಾ, ಹುಡುಗ ಹುಡುಗ ಬಾ ಮಣಿ, ಆಡಂಬ.
ನೋಡ್ರಿ ಆಟ ಆಡಕ್ ಕುಂತೀವಿ ನಾವು.
ಐದು ನಿಮಿಷ ಬಾ. ಹಾಕ್ರಿ, ಐದು ಮಂದಿ ಹಾಕಿ ಬಾ ಮಣಿ, ನೀನ್ ಹಿಡ್ಕ ಬಾ, ಬಾ ಹಿಂಗ್ ಹಿಡ್ಕ ಬಾ ಬಾ
ಸರಿ ಅಪಾರಕ್ಕೆ ಬೇಕ್ರಿ. ಬಾ ಹೊಡೆ ಬಾ.
ನಿಮ್ಮ ಮೂವರ್ ಹಾಕ್ರಿ, ಹಾಕ್ರಿ ಬರ್ಲಿ. ಅಯ್ಯ ಬ್ಯಾರೆ ಬ್ಯಾರೆ.
ನಮ್ಮೂರೇ ಹೇಗರ್ಸ್
ಹ್ಞೂ, ಮೂರ್ ಮೂರ್ ಆಡ್ಬೇಕು.
ನಾನು ಗೆದ್ದೆ.
ಇಲ್ಲ ಬ್ಯಾಂಕ್
ಅಯ್ಯ ಹ್ಞೂ ಈತ ಬಿ ಬರ್ತಾನಂತ, ಈತ ಬಿ ಬರ್ತಾನ.
ಬರ್ತಿ ಮಣಿ, ಇಬ್ಬರು ನಾಲ್ಕು ಐದು ಮಂದಿ ಹಾಕೊಂಬರ್ರಿ.
ಹ್ಞೂ ನೋಡ್ರಿ ಈ ಹುಡುಗ ಬಿ ಬರ್ಲತ್ತಾನ.
ಇಡು ಹಾಕ್.
ತಡಿ ತಡಿ ತಡಿ. ಅಯ್ಯ ಇನ್ನೂ ಇಳ್ದಲ್ಲ ನಾನು.
ಅವ್ರಿಬ್ರು ಪಾಸ್, ನಾವಿಬ್ರು ಪಾಸ್, ಇವ್ರಿಬ್ರು.
ಆ ಕೈ ಹಾಕು.
ಇದ್ರಾಗ
ಅರ್ಧ ರೊಟ್ಟಿ ಗಿದ್ದ ರೊಟ್ಟಿ ನನಗಾಗಿ ಜೋರ್. ಅಲ್ಲೋ, ಹಂಗ್ಯಾಕ್ ಮಾಡ್ತಿಲ್ಲ? ಅರ್ಧ ರೊಟ್ಟಿ.
ಆಯ್ತು.
ಕಾಕನೆ ನಾ ಪಾಸು. I ನಾ ಪಾಸ್ ಆಗಿನಿ.
ಹೇಗೆ ಹಾಕ್.
ಆತ ಪಾರ ಇದ್ದದಾಗ ಐತದ.
ಇಲ್ಲ, ಅಯ್ಯೋ ಯಾಕ?
ಪಾಸ್ ನಾನು ಪಾಸ್ ಆಗಿನಿ. ನಾ ಪಾಸ್.
ನಾ ಫಸ್ಟ್ ಪಾಸ್ ಆಗೀನಿ.
There there ಕಾಕ ನೀ ಪಾಸ್ ಆದಿ, ಕಾಕ ನೀ ಪಾಸ್ ಆದಿ.
ನಾ ಪಾಸ್ ಆದೆ ನೋಡಿ.
ಸ್ಟಾರ್ಟಿಂಗ್ ಚಾಲ್ ಮಾಡಿಲ್ಲ.
ಇಲ್ಲ, ಅದು ಇಲ್ಲಿ ಬಿಚ್ಚಿ ಅದು ಬಾ. ನೋಡ್ರಿ, ನಾಯಿಗೊಂದು ಕರ್ಕೊಂಡ್ ಬರ್ತೀವಿ. ನಾಯಿ ಕೂಡ ಬೇ ನಾಯಿಗೆ ಬಿ ಆಟ ಆಡಿಸ್ತೀವಿ. ಆಕೆ ಅಕ್ಕಗಂತ ಕರಿ. ಬಾ ಬಾ, ಇಲ್ಲಿ ಬಾ ಬಾ.
ಅದಿತ್ತಿದ್ ಬರ್ತಾನ ಮಗನ, ಅದಿತ್ತಿಂದ ಬರ್ತಾನ.
ಬಾ, ಇದು ಬಿ ಆಟ ಆಡ್. ಬಾ ಇಲ್ಲಿ ಬಾ.
ಕಾಕ ಮೀ ಕೋಳಿ ಕುಕ್ಕಿತಾನೆ.
ಇಲ್ಲಿ ಬರ್ರಿ.
ಕಳ್ಳ.
ಇದು ನೋಡ್ರಿ, ಇತ್ನ ಹೆಸರು ಏನ? ಮಲ್ಲಿಕ್.
ಚಾರ್ಲಿ.
ಇತ್ನ ಹೆಸರು
ಮೈಕಂಠ.
ಮಣಿಕಂಠ. ಮಣಿಕಂಠ ನೋಡ್ರಿ ಇತ್ನ ಹೆಸರು. ಬಾ, ಕೈ ಹಾಕ್ ಬಾ, ಹಾಕ್.
ಬಾಳ ಮೈಕಂಠ. ಹಾಕು ಬಾ, ಕೈ ಹಾಕು.
ಹಾ, ಇದು ಬಿ ಆಗ್ತದ ನೋಡ್ರಿ. ಈಗ ಇದು ಬಿ ಹಾಕ್. ಕೈ ಹಾಕ್ಬೇಕು. ಹಾ ಹಾ, ಕೈ ಹಾಕ, ಕೈ ಹಾಕ್, ಕೈ ಕೈ ಅವಾಗ ಹಾಕಿತ್ತು ಮಸ್ತ್.
ಕೈ.
ಕೈ ಕೈ, ಹಾ ಹಾಕ್, ಕೈ ಹಾಕ್.
ಬಿಡ್ಲ ಕಡಿತ ಬಿಡ್ಲ.
ನೋಡ್ರಿ, ಈಗ ಆಟ ಆಡಕಂತಿದ್ವಿ ಸುಮ್ಮನೆ. ಆತ್ರ ಒಬ್ಬರು ಬರವಲ್ರು ನೋಡ್ರಿ ಇವರು.
ನಾನು ಬರ್ಬತ್ತಿದ್ರೆ ಬರೋಲ್ಲ.
ಇಲ್ಲ, ಈತ ನೋಡ್ರಿ, ಇಲ್ಲಿಗ ಏಲಾದ ಏಸಿಗೆ ಅದ ಅನ್ನಕುಂತಾನ. ನೀವು ಕೊಡ್ಬೇಕ, ನೀವು ಮುಡಿಸ್ಬೇಕು ನನಗ. ನಾನ್ ನಿಂತಿರ್ತೀನಿ ಇಲ್ಲಿ. ಈಕಿ ಬಗ್ಲಾನ್ ಮನೆ ಚಿನ್ನಿನವ್ರು ಇರ್ತಾರೆ, ನನ್ ಕೂಡ ವಿಡಿಯೋ ಮೇಲೆ ಬರ್ತಾ ಅವ್ರ ಸರಿ ಸಂಬಂಧದಾರ. ಈ ಪಾರ ಊರ್ ಚಿಟ್ಕಾದ್ ನೋಡ್ರಿ.
ಚಿನ್ನ ಸಮಾನ.
ಈ ಪಾರ ಮಣಿಕಂಠ ಅದ, ಆದ್ರ ರುಬ್ಬಗುಂಡಾಗ್ಯಾನ.
ಇದು ಹೊಡಿ ಬಾಳು, ಇದು ಹೊಡಿ ಬಾ, ಇದು ಹೊಡಿ ಬಾ.
ಬಾ, ರೆಡಿ. ಹಾ ಸರಿ, ಕಳ್ಳ ಕರೆ ಅಂದ್ರೆ ಹೊಡೆದನ್ನಲ್ಲ. ನಾ ಬಿ ಬರ್ತದ. ಏ ಕಳ್ಳ ನೋಡ್ರಿ, ಕಳ್ಳ ನನಗೂ ಮುಟ್ಟಿಸ್ಲಾತ. ನಾನು ಅವಾಗ ಹಿಂದಕ್ಕೆ ವಾ ಹೊಡೆದಪ್ಪ. ಒಂದೇ ಸಲ ಹೋಗ್, ಒಂದೇ ರೌಂಡ್ ಆಯ್ತು, ಒಂದೇ ರೌಂಡ್.
ಒಂದೇ ರೌಂಡ್.
ಹಾ, ಮತ್ತೆ ಒಂದೇ ಸುತ್ತ ಇರ ಬರ್ತದ. ಬುಟ್ಟಿ ಅಂದ್ರೆ ನೀ ಉಂಟಾತಿ. ರೆಡಿ ರೆಡಿ. ನೀ ಅಂಪಾರ್, ನೀ ಸುಮ್ಮನ್ ಕೊಡ್ಬೇಕು, ನೀ ಸುಮ್ಮನ್ ಕೊಡ್ಬೇಕು ನಾಯಿ.
ಬರಿ ಬರಿ. ಒಂದೇ ರೌಂಡ್ ಆಯ್ತು, ಒಂದೇ ರೌಂಡ್ ಆಯ್ತು.
ಆಂಟ ಅಲ್ಲಿ ನಡಿ.
ಇವ್ರು ಯಾರು ಫಸ್ಟ್ ಮುಗ್ತಾರ ಅವ್ರಿಗೆ ಗೆದ್ದಂಗ ಅಂತ ನೋಡ್ರಿ. ಕಳ್ಳನೇ ಗೆತ್ತಾನೆ, ಕಳ್ಳನೇ ಗೆದ್ದ.
ನಾಯಿಗಂಜಿಸಿದಾಗ ಓ ಅಂತ.
ಓ ನಾಯಿ ಗೆದ್ದಿತ್ತು.
ಗೆದ್ದ. ಇಲ್ಲ ಸಲ ಇಲ್ಲ ಸಲ ಇಲ್ಲ ಸಲ ಇಲ್ಲ ಸಲ. ಕಳ್ಳನೇ ಗೆದ್ದ. ನೀ ಹತ್ರಕ್ಕೆ.
ನೋಡ್ರಿ ಪಾರ, ಹೆಸ್ರೇನಪ್ಪ? ಹಾ, ಕೋಳಿ ಮರಿ ನೋಡ್ರಿ. ಇವ್ರು ನಮ್ಮ ನೋಡ್ರಿ, ನಮ್ಮ ಕಾಕನ ಗಾಡ್ರಿ. ಈಕಿ Mahesh Kumar, ಈಕಿ ಕುಂಬಳಕಾಯಿ. ಈ ಪಾರ ನೋಡ್ರಿ. ನನಗೆ ಬೇಕಣ
ಬೇಕಾ ನಿಂಗೆ?
ನೋಡ್ರಿ. ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಂತೋಷ. ನನ್ನ ನಾನು ನಮ್ಮ ಕಾಕ ವಿಡಿಯೋ ಮಾಡ್ತೀವಿ. ಇಲ್ಲ ನೋಡ್ರಿ ನಮ್ಮ ಕಾಕ, ಇಲ್ಲ ನೋಡ್ರಿ ನಮ್ಮ ಕಾಕ ನಾನು.
ನೀ ಯಾಕೆ ಬಂದ್ ಕೆಲ್ಸಲ್ಲಿ?
ಈಗ ಬನ್ನಪ್ಪ, ಈಗ ಬಂದ್ರೆ ಕೈ ಕಾಲು ತೊಳ್ಕೊಂಡು ಈ ಕಡೆ ಬನ್ನಿ. ಬಾ ಮೈದ ಬಾ. ಹಿಂಗಡೆ ಹಾಕಿ ಹೋಗಿ ನೆಲ ತಿನ್ನಕ್ಕೆ ಮಾಡೋಣ.
ತಗೋ. ಕೀಲ್ ತಪ್ಪು ಕಿಲ್ ಏನ್ ತರಕ?
ಆಯ್.
ನೀ ಇದೇನು ಮಾಡಂಗ?
ನಾ ಫೋನಿಗೆ ಇಟ್ಟಿನ ಅಲ್ಲೇ ಅಲ್ಲೇ ಕಾರ್ತದ ಫೋನ್ ಗರಂ ಆದ ಸಲ. ಅಲ್ಲ, ಅದು ಹಳಿ ಫೋನ್, ಹಳಿ ಫೋನ್, ಹಳಿ ಫೋನ್. ಐವತ್ತು ರೂಪಾಯಿ ಕೊಟ್ಟಿದ್ದಳು ಆಯಿ ನೀರಿಗೆ. ಅದ್ರ Hattikuniಲಿಂದ ಆಯಿ ಬಂದಿದ್ದಳಲ್ಲ, ಇಪ್ಪತ್ತು ರೂಪಾಯಿ ಬಜ್ಜಿ, ಹತ್ತು ರೂಪಾಯಿ ಕೇಕು, ಇಪ್ಪತ್ತು ರೂಪಾಯಿ ಆಟಕ್ಕೂ ಕೊಟ್ಟೆ. ಐವತ್ತು ರೂಪಾಯಿ ಬರ್ರ ಬರ ಇದು. ಸಂಜೆಗೆ ಚಾ ಬಿ ಕುಡ್ಲಿಲ್ಲ ನಾವು, ಚಾ ಬಿ ಇರ್ಲಿಲ್ಲ ನೋಡ್ರಿ. ನೀರಿನ ಬಾಟ್ಲಿ ಅಂತ ಹೋಗ್ಬೇಕು, ನೀರು ಪೂರಾ ಖಾಲಿ ಆಗ್ಯಾವ ನೋಡ್ರಿ. ಅದ್ರ ಸಲ ನೀರು ತರಕ್ ಹೊಂಟಿವಿ ಈಗ. ಎಡ್ಡೆಡ್ ನೋಡ್ರಿ. ಹ್ಮ್ ಕೊಡ್ರಿ, ಅಲ್ಲಿಟ್ಟು ಬಾ. ನೋಡ್ರಿ, ಹೋಗ ಮುಂದಾಗ ಹೋಯ್ತಿ, ಯಾಕಂದ್ರ ಬಜ್ಜಿ ತಗೋಬೇಕು ಮತ್ತೆ ಎಂಡ ತಗೋಬೇಕು ನಮ್ಮ ಅವ್ಗು, ಅದ್ರ ಸಲುವಾಗಿ. ಹಾ, ಇಟ್ಟು ಬಾ, ಅತ್ತಗೆ ಹೇಳಿ ಬಾ. ನೋಡ್ರಿ, ಎಂಡ ತರ ದಾರಿ ಇದೆ ನೋಡ್ರಿ. ಇಲ್ಲಿ ಹಿಂಗೆ ಹೋಗ್ತೀವಿ ನೋಡ್ರಿ. ನಾ ಮನೆಗೆ ಇರ್ತೀನಲ್ಲ ಈಗ, ಅದಕ್ಕೆ ದಿನ ಬಂದ್ ಬರ್ತೀನಿ ಎಂಡ ತರಕು. ಮತ್ತೆ ಪೊಲೀಸರು ಇರ್ತಾರಂತ ಇಲ್ಲಿ ಬಗ್ಗೆ ಬಗ್ಗೆ ಹೇಳಿಕೇಶನ್ ಯಾಕೆ ಕುಡಿತಾರ? ಜಗ್ಗೆ ಮಂದಿ ಕುಡಿತಾರ. ನಾ ಕುಡಿಬೇಡ ಅಂತೀನಿ ನಮ್ಮ ಅವ್ಗು. ಅದ್ರ ಈಗ ನಾ ಕರ್ಲಕ್ ಬಿ ತಾನು ತಂದು ಕುಡಿತಾಳ. ರಾಟ್ ಬಿದ್ದ ಸಣ್ಣವ್ರಾಗ್ಲಿಂತ ರಾಟ್ ಬಿದ್ದ, ಸಣ್ಣವ್ರು ಇರಕಂದ್ರ ಮದುವೆ ಆದರ್ಲಿಂತ ರಾಟ್ ಬಿದ್ದಿರ್ತದೆ. ಈಗ ಒಮ್ಮೆಲೆಗೆ ಬಿಡಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ನಿದ್ದೆ ಬರ್ತದಂತ ರಾತ್ರಿಗೆ.
ಬಾಯ್.
ರೊಕ್ಕ ಕೊಟ್ಟಿಲ್ಲ. ಹ್ಞೂ ತೆಗ್ದು ನೂರು ಪ್ಲೇಟ್ ಕೊಟ್ಟಳು ನೋಡ್ರಿ ನಮ್ಮವ್ವ.
ಓ, ನೂರು ಪ್ಲೇಟ್ ದಿನ ನೂರು ಪ್ಲೇಟ್.
ರೊಕ್ಕ ಆಫೀಸ್ ತಂಬ, ರೊಕ್ಕ ಆಫೀಸ್ ನೋಡ್ರಿ. ಇಲ್ಲಿ ಬರ್ಲತ್ತಳ ನೋಡ್ರಿ ಬವಿ. ನಮ್ಮ ಅವ್ವ ಪಾಪ ಕೆಲಸ ಮಾಡಿ ಬಂದಳ ನೋಡ್ರಿ. ಈಗ ರಾತ್ರಿಗೆ ಬಂದಳ. ಮುಂಜಾನೆ ಎಷ್ಟಕ್ಕೆ ಹೋಗ್ಯಾಳಪ್ಪ ಆಯಿ?
ಒಂಬತ್ತು.
ಮುಂಜಾನೆ ಒಂಬತ್ತುವರೆ ಒಂಬತ್ತುವರೆಗೆ ಹೋಗ್ಯಾಳ. ಈಗ ಎಷ್ಟಾಗ್ಯದ ಟೈಮು? ಈಗ ಏಳು ಆಗ್ಯದ ನೋಡ್ರಿ. ಏಳು ಗಂಟೆಗೆ ಬಂದಳ. ಹೋಗ್ಬೇಡ ಅಂದ್ರೆ ಭೀ ಹೋಗ್ಯಾಳಕಿ. ಮನೆಗೆ ಬ್ಯಾಸ್ರಿಗೆ ಬರ್ತದ ಅಂದ್ರೆ ಮತ್ತೆ ರೊಕ್ಕ ಖರ್ಚು ಖರ್ಚು ಆತಾವ ಅಂತಂದಳು. ಹೋಗ್ಬೇಡ ಅಂದ್ರೆ ಅಂದ್ರೆ ಭೀ ಹೋಗ್ತಾಳ, ಏನ್ ಮಾಡಕ್ಕಾಗಲ್ಲ. ಈಗ ವಯಸ್ಸಿನಾಗ ಕೆಲಸ ಮಾಡಿ ಅದಕ್ಕೆ ಬಂತ ಹೌದಿಲ್ರಿ. ಈಗ ಮೊದಲು ಮಾಡೋ ಟೈಮಿಗೆ ಎಷ್ಟು ಮಾಡೋ ಟೈಮಿಗೆ ಮಾಡಿರ್ತಾರ, ಎಲ್ಲ ಮಾಡೋ ಟೈಮಿಗೆ ಮೊದಲು ಸಣ್ಣ ನಾವು ಸಣ್ಣವ್ರಿದ್ದಾಗ ಎಲ್ಲ ಕೆಲಸ ಫಸ್ಟ್ ಅವರೇ ಮಾಡಿ ಕೇಸಿಂದ ನಮಗ್ ಬೆಳೆಸಿ ಅದು ಮಾಡಿ ದೊಡ್ಡವ್ರು ಮಾಡಿ ಕೂಲಿ ಮಾಡಿ ಕೆಲಸ ಮಾಡಿ ಅವರೇ ಮಾಡಿರ್ತಾರ. ಈಗ ದೊಡ್ಡವ್ರು ಮುದುಕರು ಆದ್ರ ಬಿ ಈಗ ಅವರೇ ಮಾಡ್ತಾರ ಅಂದ್ರ ನೀವ್ ಹೇಳ್ರಿ, ಏನ್ ಹೇಳ್ತೀರಿ? ಇದು ಈಗ ನಾವೇ ಮಾ ಈಗ ಮುದುಕರಾದ್ರೆ ಈಗ ಮಕ್ಳು ಜಿಮ್ಮದಾರಿ ಇರ್ತದ, ತಂದ ಹಾಕೋದು ಅದು ಮಾಡೋದು ಅಂದ್ರೆ ಬಿ ಆಕಿ ಹೋಗ್ತಾವ. ಬೇಡ ಅಂದ್ರೆ ಬಿ ಹೋಗ್ಬೇಡ ಅಂದ್ರೆ. ಈಗ ಎಷ್ಟಾಗ್ತದ ಅಷ್ಟು ನಾವೇ ಮಾಡ್ಕೊಂಡು ನಡೀತದೆ. ಮುಂದೆ ದೇವ್ರ ಇದ್ದಂಗೆ ಆಗ್ತದೆ. ಕರೆಕ್ಟ್ ಆದಿಲ್ಲ ಪವಿ? ಇಲ್ಲ ನೋಡ್ರಿ, ಈಗ ನೀರು ತುಂಬಿಲತ್ತಿ ನೋಡ್ರಿ. ಇವು ತೊಳೆ ನೀರು ಅವ ನೋಡ್ರಿ.
ಕಾಣವಲ್ತಿ ಸ್ವಲ್ಪ ಇಟ್ಕೊ.
ಗಪ್ಪಲೆ ಹೋಗ್ತೀವಿ ನೋಡ್ರಿ, ರೊಕ್ಕ ಕೊಡಲ್ಲ ನೋಡ್ರಿ. ಕ್ಯಾಮ್ರಾ ಕ್ಯಾಮ್ರಾ ಇಲ್ಲ.
ಕ್ಯಾಮ್ರಾ ಎಲ್ಲ ನೋಡ್ರಿ ಒಂದು
ಕೊಟ್ಟಾಗ ಪಾಪ ಮಾಡ್ಬೋದು. ಅಲ್ಲೇ ನಿಂತಿದ್ದೆ. ಏನ್ ಮಾಡೋದು ಬ್ಲಾಗ್ ಮಾಡತ್ತ? ಹಾ, ಏನ್ ಮಾಡ್ತಿ ಬ್ಲಾಗ್ ಮಾಡಿ?
ನೋಡ್ರಿ, ತುಂಬಿತ್ ನೋಡ್ರಿ. ನಬ್ಬ ಮಾಡ್ಯಾರ. ಸುಮ್ಮನೆ ನೀರು ವೇಸ್ಟ್ ಆಗ್ಬೇಕಂತ ಮಾಡಿದ್ದೆ.
ಬರ್ತಾವ, ಏನ್ ತೊಂಬತ್ತು ಸಾವಿರ ಫಾಲೋವರ್ಸ್ ಬರಲ್ಲ, ನೈಂಟಿ ಕೆ ಫಾಲೋವರ್ಸ್.
ನಿಮಗೆ ಬರ್ತದ್ಲಿ ಮುಂದ.
ಸ್ವಲ್ಪ ಇನ್ನು ಸ್ವಲ್ಪ ಆಗಲಿ ಬರ್ ಬರ್ತಾವ. ಹ್ಮ್ ಇನ್ನೊಂದ್ ಸ್ವಲ್ಪ ಆಗ. ಆಮೇಲೆ ಇದ್ರಾಗ ಇಲ್ಲ. ಬಾಬಾ ನೆನಪನ ಇರ್ತಾವಲ್ಲ, ನೆನಪು ನೆನಪು. ಈಗ ನೋಡ್ರಿ, ಆತ ನೀರ್ ತರತಾನಲ್ಲ, ಬ್ಲಾಗ್ ಮಾಡಕ್ ಕುಂತ್ನಲ್ಲ, ಯಾಕೆ ಮಾಡಕ್ ಕುಂತೆ ಅಂತಂದ. ಆ ಮಾಡ್ತೀವಿ, ಮೊದಲಿಂತ ಮಾಡ್ತೀವಿ ಅಂದೆ. ಆದ್ರ ಅದ್ರಲಿಂತ ಏನ್ ಪ್ರಯೋಜನ ಇಲ್ಲ ಮಾಡಿ ಕೇಸಿಂದ ಅಂತ ಹೇಳ್ತಾ ನೋಡ್ರಿ. ಏನ್ ಹೇಳ್ಬೇಕು ನೋಡ್ರಿ. ಇಂಥ ಈಗ ಏನೋ ಒಂದು ಕೋಶಿಶ್ ಒಂದು ಹುಮ್ಮಸ್ ಇಟ್ಕೊಂಡ್ ಮಾಡ್ತಿರ್ತೀವಿ. ಈಗ ಬ್ಲಾಗ್ ಆಗ್ಲಿ, ಇನ್ಸ್ಟಾಗ್ರಾಮ್ ವಿಡಿಯೋ ಆಗ್ಲಿ, ಏನೇ ಆಗ್ಲಿ, ಈಗ ನಕಾರಾತ್ಮಕ ಹೇಳ್ತಾರ ನೋಡಿ ನಮ್ಮ ಮುಂದೆ ಮುಂದೆ ಸಿಟ್ಟು ಬರ್ತದ, ಒಂಥರ ಬೇಜಾರು ಅನ್ಸ್ಬಿಡ್ತು. ಏನಪ್ಪ ಸಪೋರ್ಟ್ ಮಾಡೋದು ಬಿಟ್ಟು ಉಲ್ಟಾ ಹೇಳ್ತಾರಲ್ಲ ನಮಗ ಅಂತ. ಏನ್ ಮಾಡೋಕ್ಕಾಗಲ್ಲ. ಎಲ್ಲಾರು ಎಲ್ಲ ಜಗತ್ತು ಒಂದೇ ಅಲ್ಲ, ಎಲ್ಲ ಬಿಟ್ಟು ಒಂದೇ ಇರಲ್ಲ. ಐದು ಐದು ಬೆರಳು ಸವ ಇರಲ್ಲಲ್ಲ, ಹಂಗೆ ತಿಳ್ಕೊಬೇಕು ಅಷ್ಟೇ. ಹಿಂಗೆ ಹೇಳ್ತಾರಲ್ಲ ತಲೆ ಖರಾಬ್ ಆಗ್ತದ ನೋಡ್ರಿ. ಈಗ ನಾವು ಏನೋ ಒಂದು ಚಲೋ ಏನೋ ಮಾಡ್ಬೇಕು ಮಾಡ್ಬೇಕಂತ ಸ್ವಲ್ಪ ಇದಿಟ್ಕೊಂಡು ಮಾಡ್ತಿರ್ತೀವಿ. ಕಷ್ಟಪಟ್ಟು ಎಡಿಟಿಂಗ್ ಮಾಡಿ ರಾತ್ರಿ ಎಲ್ಲ ಕುಂತ ಒಂದರ ತನಕ ಎರಡರ ತನಕ ಹನ್ನೆರಡು ಗಂಟೆ ತನಕ ಕುಂತು ಎಡಿಟಿಂಗ್ ಮಾಡ್ತೀವಿ. ಹಗ್ಲತ್ತೆಲ್ಲ ವೀಡಿಯೋ ಮಾಡ್ತೀವಿ. ಅದು ಏನು ಮುಂದೆ ಇನ್ನೂ ಏನಾಗುತ್ತೋ ಗೊತ್ತಿಲ್ಲ. ಅದ್ರ ಸ್ಟಾರ್ಟ್ ಮಾಡಿರ್ತೀವಲ್ಲ, ಈಗ ಹಿಂಗೆ ಹೇಳ್ಬಿಡ್ತಾರಲ್ಲ, ಸಿಟ್ಟು ಬಂದ್ಬಿಡ್ತದೆ ಒಮ್ಮೆಲೆಗೆ. ನೀವು ಅದ್ರ ಕಡೆ ತೋರಿಸಿ ಕೇಳಿಸಿರ್ಬೇಕು. ಇನ್ನೂ ಖುಷಿ ಪಟ್ರೆ ಓ ಹೌದಾ ಚಲೋ ಮಾಡ ಅಂತ ಸ್ವಲ್ಪ ಹುಮ್ಮಸ್ ತುಂಬಿದ್ರೆ ಸ್ವಲ್ಪ ನಮಗೆ ಎನರ್ಜಿ ಬರ್ತದೆ. ಓ ಇದು ಒಂದೇ ಅಂತಲ್ಲ, ಯೂಟ್ಯೂಬ್ ಡೈಲಿ ಬ್ಲಾಗ್ ಅಂತಲ್ಲ, ಇನ್ನೂ ಇದಕ್ಕಿಂತ ಹೆಚ್ಚಿಗಿರೋದು ಮಾಡೋದು ಬರ್ತದೆ. ಈಗ ಹಂಗಂದ್ರೆ ಈಗ ಈಗ ಚಲೋ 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 ಐಡಿಯಾ ಬರ್ತವೆ ಈಗ ಯೂಟ್ಯೂಬಿಗೆ ಮಾಡೋಕೆ. ಈಗ ಯಾರ ಕೆಲಸ ಅವರಿಗೆ ಒಪ್ಪಿರ್ತದೆ. ಇದು ಒಂದು ಕರೆಕ್ಟ್ ಹೇಳ್ತೀನಿ ನೋಡ್ರಿ, ಕರೆಕ್ಟ್ ಕೇಳಿಸಲಿ ಕೇಳಿಸಿರಿ. ಈಗ ಕೆತ್ತತನ್ ಬಾಗ್ಲು ಕೆತ್ತತ್ತಂದು ಬಾಗ್ಲು ಕೆತ್ತತ್ತಿಗೆ ಬರ್ತದ, ಕೆಬ್ಬಣ ವೆಲ್ಡಿಂಗ್ ಮಾಡತ್ತಕ್ಕೆ ಬರಲ್ಲ ಅದು ಕೆಲಸ, ಕರೆಕ್ಟಾ? ಬಾಕ್ ಮನಿ ಕಟ್ಟತ್ತಿಗ ಬಂಗಾರ ದುಕಾನ್ದಾಗ ಕುಂತು ಗಿರಾಕಿ ಮಾಡಕ್ ಬರಲ್ಲ ಮೇಸ್ತ್ರಿ. ಇದು ಮೇಸ್ತ್ರಿ ಕೆಲಸ ಏನಿರ್ತದೆ, ಮನಿ ಕಟ್ಟೋದು, ಮನಿ ಕಟ್ಟೋದೇ ಮಾಡ್ಬೇಕು. ಇಂಜಿನಿಯರ್ ಕೆಲಸ ಮಾಡೋಕ್ಕಾಗಲ್ಲ, ಇಂಜಿನಿಯರ್ ಕೆಲಸ ಮೇಸ್ತ್ರಿ ಮಾಡೋಕ್ಕಾಗಲ್ಲ, ಇಂಜಿನಿಯರ್ ಬಂದು ಮೇಸ್ತ್ರಿ ಕೆಲಸ ಮನಿ ಕಟ್ಟೋಕ್ಕಾಗಲ್ಲ. ಇದೊಂದು ತಿಳ್ಕೊಬೇಕು ನೋಡ್ರಿ. ಇದು ಭಾರಿ ಮೀನಿಂಗ್ಫುಲ್ ಆದಿದು. ಹೆಂಗಂದ್ರೆ ಈಗ ನಾವು ವಿಡಿಯೋ ಮಾಡೋರ್ದು ಕಷ್ಟ ಅವರಿಗೆ ಗೊತ್ತಿರ್ತದ. ಈಗ ಏನು ಮಾಡ್ಬೇಕು, ಮುಂದೆ ಹೆಂಗೆ ಕಷ್ಟಪಡ್ಬೇಕು, ಹೆಂಗಿಲ್ಲ, ಈಗ ಹೆಂಗದ ಜಗತ್ತು ಹೆಂಗಿಲ್ಲ ಅಂತ ಅವ್ರಿಗೆ ಗೊತ್ತಿರ್ತದೆ ಹಂಡ್ರೆಡ್ ಪರ್ಸೆಂಟ್. ಯಾರು ಕಷ್ಟಪಟ್ಟು ಮಾಡ್ತಾರೆ ಅವ್ರಿಗೆ. ಹಿಂಗೆ ಹೇಳ್ತಾರೆ ನೋಡು, ಈಗ ಅವ್ರದ್ದು ಅದು ನೀರಿನ ಫ್ಯಾಕ್ಟ್ರಿ ಅದು ಈಗ ಬಂದಿದ್ನಲ್ಲ, ಒಂದಲ್ಲೇ ಕೂಡ್ತಾನ ಆಯ್ತು, ಗಿರಾಕಿಗಳು ತಾನೇ ಬರ್ತಾವೆ. ಸುಮ್ಮನೆ ಕೂಡ್ತಾನ, ಹದಿನೈದು ರೂಪಾಯಿ ಇಸ್ಕೊಂತಾನ, ಹತ್ತು ರೂಪಾಯಿ ಇಸ್ಕೊಂತಾನ, ಒಂದು ಬಾಟ್ಲಿ ನೀರು ತುಂಬಿ ಕೊಡ್ತಾನೆ, ಚಂತಕ ಅಲ್ಲೇ ಇರ್ತಾನೆ, ಫೋನ್ ಬಂದ್ರೆ ಮಾತಾಡ್ತಾನೆ, ಗೇಮ್ ಆಡ್ಕೊಂತ ಕೊಡ್ತಾರೆ ಅಷ್ಟೇ. ಅದು ಅಷ್ಟು ಅದ್ರ ಬಗ್ಗೆ ಅಷ್ಟೇ ಗೊತ್ತದ. ಈಗ ನಮ್ಗೇನು ನಮ್ಮದು ನಮ್ಮ ಕೆಲಸ ಏನು, ನಮ್ಮ ನಮ್ಮದು ಕೆಲಸದ ಬಗ್ಗೆ ನಮ್ಗೆ ಅಷ್ಟೇ ಗೊತ್ತದ. ಈಗ ಅವ್ರಿವ್ರ ಕೆಲ್ಸದ ಗೊತ್ತಿಲ್ಲ. ಇದೊಂದು ತಿಳ್ಕೊಬೇಕು ನೋಡ್ರಿ. ಅವ್ರ ಇವ್ರ ಕೆಲ್ಸಕ್ಕೂ ಮೂತು ಇದೇನಂತೀವಿ ನಾವು ಬರೋವಲ್ದು ನಮ್ಗೆ, ಹಂಗೆ ಆಗ್ಬಾರ್ದು ನೋಡ್ರಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಹೊಸ್ದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆಗೆ ಸಿಗ್ತೀನಿ. ಈಗ ನೋಡ್ರಿ ಮನೆಗೇನೆಲ್ಲ ಮನ್ಯಾಗ ಒಂಥರ ಆಗ್ಲತ್ತದ ನೋಡ್ರಿ ಪೂರ. ಯಾಕಂದ್ರೆ ಹೊರಗಿದ್ರೆ ಮೈಂಡ್ ಓಡ್ತಿತ್ತು ಸ್ವಲ್ಪ. ಈಗ ಮನೆಗಿದ್ದು ಡೈಲಿ ವಿಡಿಯೋ ಏನು ಮಾಡ್ಬೇಕು ಅದೇ ಗೊತ್ತಾಗವಲ್ದು ನೋಡಿ. ಈ ಕಡೆ ಇನ್ಸ್ಟಾಗ್ರಾಮಿಗೆ ಎಡಿಟ್ ಮಾಡ್ಬೇಕು, ಇನ್ನ ಈಗ ಕೆಲಸ ಅದೇ ಚಾಲ ಅದ. ಈಗ ಯೂಟ್ಯೂಬು ಕರೆ ಕ ಎಲ್ಲ ಸಾಧು ನೋಡ್ರಿ ಎಡಿಟ್ ಮಾಡೋದು. ಇವತ್ತಿನ ಬ್ಲಾಗ್ ಒಂದೇ ಉಳ್ದದ ನೋಡ್ರಿ, ಮತ್ತೆ ಯಾವ ಪೆಂಡಿಂಗ್ ಇಲ್ಲ. ಇವತ್ತಿನ ಬ್ಲಾಗ್ ಅಂತ ಈಗ ರಾತ್ರಿಗೆ ಎಡಿಟ್ ಮಾಡ್ತೀನಿ, ಎಷ್ಟಾಗ್ತದ ಅಷ್ಟು ಆಗ್ಯದ ಅಷ್ಟು ವೀಡಿಯೋ. ಮತ್ತೆ ಅಂದರೆ ಈ ಇನ್ಸ್ಟಾಗ್ರಾಮ್ ವೀಡಿಯೋ ಎಡಿಟ್ ಮಾಡೋದಿರ್ತದೆ, ಬ್ಲಾಗ್ ಮಾಡಿ ವೀಡಿಯೋ ಬಿಡೋದು, ಅದು ಅದ್ರ ಬಗ್ಗೆ ಫೋಕಸ್ ಮಾಡ್ಬೇಕು ಈಗ ಇನ್ಸ್ಟಾಗ್ರಾಮ್ದಾಗ ಸ್ವಲ್ಪ. ಯಾಕಂದ್ರೆ ಭಾಳ ದಿನ ಐತೆ, ಮೂರು ನಾಲ್ಕು ವಾರ ಐತು ಪೆಂಡಿಂಗ್ ಅದು ಇನ್ಸ್ಟಾಗ್ರಾಮ್. ನೋಡಿ ಇಷ್ಟೆಲ್ಲ ನಮ್ಗೆ ಹಿಂಗೆ ತಲೆಗಿರ್ತದೆ, ನೀವೇ ನೋಡ್ರಿ. ಈಗ ಇವ್ರು ಇವ್ರು ಬಂದ ಕೇಸಿಂದ ಏನು ಪ್ರಯೋಜನ ಇಲ್ಲ. ಈಗ ತೊಂಬತ್ತು ಸಾವಿರ ಫಾಲೋವರ್ಸು ಸುಮ್ಮನೆ ಹಂಗೆ ಹೇಳಿದೆ ತಗೋ.
ಈಗ ಆತ ನನ್ನ ಬಗ್ಗೆ ಅಂತ ಗೊತ್ತಿಲ್ಲ ಅಲ್ಲ, ಸುಮ್ಮನೆ ಹೇಳ ನೋಡಮ್ಮ ಸ್ವಲ್ಪ ಹೌದಾ ಅಂತ ಹಿಂಗೆ ಆಶ್ಚರ್ಯ ಪಡ್ತಾನೇನೋ ಖುಷಿ ಪಡ್ತಾನೇನೋ ಅಂತ ನೈಂಟಿ ತೌ ನೈಂಟಿ ಕೆ ಫಾಲೋವರ್ಸ್ ಆರ ಅಂತಂದೆ ನಾ, ವಿಡಿಯೋ ಮಾಡ್ತೀನಿ ಅಂತಂದೆ. ಏನು ಪ್ರಯೋಜನ ಇಲ್ಲ ಅಂದ್ಬಿಟ್ಟ. ಅಲ್ಲಿ ನನಗೆ ಸಿಟ್ಟು ಬಂದಿಲ್ಲ, ಪವಿಗೆ ಸಿಟ್ಟು ಬಂತು ಅಲ್ಲಿಂದ ನಿಂತಿದ್ದಳು. ಯಾಕಂದ್ರೆ ಪವಿ ಪಾಪ ಕಷ್ಟಪಟ್ಟು ವೀಡಿಯೋ ಮಾಡಿಸ್ತೀವಿ ವೀಡಿಯೋ ಮಾಡ್ತೀವಿ, ನಮಗಷ್ಟೇ ಗೊತ್ತಿರ್ತದೆ ಇಲ್ಲಿರೋರಿಗೆ ಅದರ್ಲಿಂತ ಏನಾಗ್ತದೆ ಏನಿಲ್ಲ ಅಂತ. ಈಗ ಅವ್ರಿಗೇನು ಗೊತ್ತು, ಸುಮ್ಮನೆ ಅವ್ರಿಗೇನು ಜುಜುಬಿ ಅದು ತೊಂಬತ್ತು ಸಾವಿರ ಅಂದ್ರೆ ಜುಜುಬಿ ನೋಡ್ರಿ ಹೆಂಗಾರ. ತೊಂಬತ್ತು ಸಾವಿರ ಜನದ್ದು ಪ್ರೀತಿ ಗಳಿಸ್ಬೇಕಂದ್ರ ಅಷ್ಟು ಸುಲಭನು? ನೀವು ಒಬ್ಬರಿಗೆ ನಿನ್ ಮುಂದೆ ನಿಂದಿರ್ಸಿ ಪ್ರೀತಿಯಿಂದ ಮಾತಾಡ ನಿನ್ ಬಗ್ಗೆ ನೋಡ ಮಾತಾಡ್ತಾರೇನು, ಆಗ್ತದ? ಆಗಲ್ಲ. ಅಂಥದ್ರಲ್ಲಿ ತೊಂಬತ್ತು ಸಾವಿರ ಮಂದಿ ಪ್ರೀತಿ ಗಳಿಸಿದ್ವಿ ಅಂದ್ರೆ ಸುಮ್ಮನೆ ಇನ್ನೂ ಜಾಸ್ತಿ ಆಗ್ತಿತ್ತು. ಇದು ಸ್ವಲ್ಪ ಯೂಟ್ಯೂಬ್ ಸಲ ಸ್ವಲ್ಪ ಸ್ಲೋ ಆಗಿಬಿಟ್ಟದ, ಅದು ಈಗ ಮೇಂಟೈನ್ ಮಾಡೋಕ್ಕಾಗಲ್ದು ಎರಡು. ಅಂದ್ರೆ ಕೂಡ ಮೇಂಟೈನ್ ಮಾಡ್ಬೇಕಂತ ಮೈಂಡ್ ಸೆಟ್ ಆದ, ಮಾಡ್ತೀನಿ, ಮಾಡಲ್ಲ ಅಂತಲ್ಲ, ಸ್ವಲ್ಪ ಕಷ್ಟಪಡ್ಬೇಕು ಇನ್ನು ಸ್ವಲ್ಪ, ಇದು ಆಗೋಲ್ದು ಈ ಕಷ್ಟ. ಇವತ್ತಿನ ಟಾಟಾ ಎಲ್ರಿಗೂ, ಮತ್ತೆ ನಾಳೆ ಸಿಗ್ತೀನಿ.
ಹತ್ತಿ ಲೆಕ್ಕ ಹದಿನೈದು ಹದಿನಾಲ್ಕು ರೂಪಾಯಿ ಕೆಜಿ, ಇಪ್ಪತ್ತು ರೂಪಾಯಿ ಕಮ್ಮಿ ರೂಪಾಯಿ ಆಯ್ತು.
ಬೇಳೆ ಹಾಕು.
ಚಲೋ ಇಷ್ಟು ಮನೆ ಮಾಡಿ ಮತ್ತೆ ಚಲೋ ಬಿಡ್ಸಾಳ ಚಲೋ ಬಿಡ್ಸಾಳ ಅನ್ನಕತ್ತಾರ ಎಲ್ಲಾರು.
ಹಾಂ,
ಚಲೋ ಬಿಡ್ಸಾಳ ಪಾಪ, ಬಂದ್ರ ಇಟ್ಟೈತಿ ತರ್ತಾರ ಸುಮ್ಮನೆ ಮನೆ ಕೋಳಿ ನಾಯಿ ಅಂತ ಮನ್ಯಾಗ ಕುಂತದ ಪಾಪ ಅನ್ನಕತ್ತಾರ. ಮಾಂಸ ಹಾಕ್ಲೆ?
ಬೇಡ ಬೇಡ ಬೇಡ.
ಹಾ, ಚೇಂಜ್ ಕಟ್ತಾವ. ಅನ್ನದ ಬಂದ್ಮೇಲೆ ಬ್ಯಾಡ ನೋಡಿ. ಹ್ಮ್.